ನೋಡಿ, 2 ತಿಂಗಳ ಹಿಂದೆ ಕಟ್ಟಿದ್ವಿ ನಾವು ಇದನ್ನು.
ಬರೋಬ್ಬರಿ 2 ತಿಂಗಳಾಯ್ತಲ್ಲ. ವಾ.
ಅಯ್ಯೋ, ಮಣ್ಣೆ ಕಿತ್ತು ಹೋಗ್ಬಿಡ್ತು. ಶೇ, ಇಲ್ಲಿ ನೋಡಿ, ಬೇರುಗಳು ತುಂಬ ಕಟ್ಟಾಗ್ಬಿಡ್ತಲ್ಲ.
ಹೌದು, ತುಂಬ ಬೇರು ಬಂದಿತ್ತು.
ಇಲ್ಲಿ ನೋಡಿ,
ನೀವು ಕೆಳಗಿಟ್ಟೆ ಬಿಚ್ಚಬೇಕಿತ್ತದು.
ಬೇರು ಸಿಕ್ಕಾಪಟ್ಟೆ ಬಂದಿತ್ತು. ಇಲ್ಲಿ ನೋಡಿ.
ಕರೆಕ್ಟಾಗಿ ಗೊತ್ತಾಗ್ತದೆ ನೋಡಿ. ನಾವು ಇಲ್ಲಿ ಇದನ್ನು ಪೀಲ್ ಆಫ್ ಮಾಡಿದ್ವಲ್ಲ, ಇಲ್ಲಿ ಪೀಲ್ ಆಫ್ ಮಾಡಿದ್ವಿ.
ಇದನ್ನು ಪೀಲ್ ಆಫ್ ಮಾಡಿದ್ದು.
ಈ ಕಡೆಯಿಂದ ಈಚೆಯಿಂದ ಬಂದಿದೆ ನೋಡಿ ಬೇರು.
1.5 ಅಡಿ ಆಳ, 1.5 ಅಡಿ ಉದ್ದಗಲದ ಒಂದು ಗುಂಡಿನ ತಕ್ಕೊಂಡು ಅದರ ಒಳಗಡೆ ಡೈರೆಕ್ಟ್ ನೆಡುವಂಥದ್ದು ಇದನ್ನು. ವೀಕ್ಷಕರೇ, ಇದು ನಮ್ಮದು ಏನು ದಾಲ್ಚಿನ್ನಿ ಗಿಡ ಅಥವಾ ಚಕ್ಕೆ ಗಿಡ, ಇಂಗ್ಲೀಷಲ್ಲಿ ಸಿನಮನ್ ಟ್ರೀ ಅಂತ ಹೇಳ್ತೇವೆ. ಈ ಒಂದು ಗಿಡಕ್ಕೆ ಯಾವ್ಯಾವ ರೈತರಿಗೆ ನೀರು ತುಂಬ ಕಡಿಮೆ ಇದೆ, ನೀರಿನ ಒಂದು ತೊಂದರೆ ಇದೆ, ಅಥವಾ ಮಣ್ಣಿನಲ್ಲಿ ಫಲವತ್ತತೆ ಇಲ್ಲ, ಬಂಜರು ಭೂಮಿ ಇದೆ, ಅಥವಾ ಏನು ಅವರಿಗೆ ಯಾವುದೇ ಒಂದು ಬೆಳೆಯನ್ನೇ ಬೆಳೆಯದೆ ಅವರು ಹಾಗೆ ಬಿಟ್ಟಿರುವಂಥ ಒಂದು ಭೂಮಿ ಇದ್ದರೆ ಇದರ ಒಂದು ಕೃಷಿ ಮಾಡಿ ಅದರಲ್ಲಿ ಒಂದು ಉತ್ತಮ ಒಂದು ಲಾಭವನ್ನು ನೀವು ಗಳಿಸ್ಕೊಳ್ಬೋದು. ಈ ಗಿಡಕ್ಕೆ ಒಂದು ಹನಿ ನೀರಿನ ಅವಶ್ಯಕತೆ ಇಲ್ಲ. ಹಾಗೆ ಇದಕ್ಕೆ ನೀರು ಏನು ಭೂಮಿಯಲ್ಲಿ ಫಲವತ್ತತೆ ಇಲ್ಲದಿದ್ರೂ ಕೂಡ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಅಂಥ ಒಂದು ಗಂಡು ಗಿಡ. ಇದಕ್ಕೆ ನಾವು ಕಸಿ ಮಾಡಿದ್ವಿ. ಇದರ ಸಸಿಗಳು ತುಂಬ ಒಂದು ಬೆಲೆ ಬಾಳುವಂಥ ಸಸಿಗಳು. ಒಂದು ಸಸಿ ಬೆಲೆ ಒಂದು 60ರಿಂದ 70 ರೂಪಾಯಿಗೆ ಒಂದು ಸಸಿ ಇದೆ. ತುಂಬ ಬೆಲೆ ಇದೆ ಇದಕ್ಕೆ. ಸೊ ಇದಕ್ಕೆ ನಾವು ಒಂದು ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಒಂದು ಪ್ರಯೋಗ ಮಾಡಿದ್ವಿ. ಇದಕ್ಕೆ ಏನು ಏರ್ ಲೇಯರಿಂಗ್ ಕಸಿಯನ್ನು ಕಟ್ಟಿ ಪ್ರಯೋಗ ಮಾಡಿದ್ವಿ. ಮಾಡಿ ಒಂದು 2 ತಿಂಗಳಕ್ಕಿಂತ ಜಾಸ್ತಿ ಆಗಿದೆ. ಇವಾಗ ಇದಕ್ಕೆ ಇಲ್ಲಿ ಹೊರಗಡೆ ಬೇರು ಕಂಡಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಬಿಚ್ಚಿ ನೋಡೋಣ ಅಂತ ಹೇಳ್ಕೊಂಡು ಬಿಚ್ತಾ ಇದ್ದೇನೆ ನೋಡಿ. ಇವಾಗ ನಾ ಇದನ್ನ ಬಿಚ್ಚಿ ತೋರಿಸ್ತೇನೆ. ಇಲ್ಲೇ ಬಿಚ್ಚಲು ಅಥವಾ ಇದು ಕಟ್ ಮಾಡ್ಕೊಂಡ್ಲು ಅಂತ ನೋಡ್ತಾ ಇದ್ದೀನಿ. ಇವಾಗ ನಾವು ಇಲ್ಲಿ ಬಿಚ್ಚಿ ಇದನ್ನು ಕಟ್ ಮಾಡಿದ್ರೆ ಮಣ್ಣು ಉದುರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಫಸ್ಟ್ ಕಟ್ ಮಾಡಿಕೊಂಡು ನಂತರ ಬಿಚ್ತೇನೆ. ನೋಡಿ, ಇಲ್ಲಿಂದ ಒಂದ್ 2 ಇಂಚಿನಷ್ಟು ಬಿಟ್ಟು ನೀವು ಕಟ್ ಮಾಡಬೇಕು. ನಾ ಇಲ್ಲಿಗೆ ಕಟ್ ಮಾಡ್ತೇನೆ ಇದನ್ನ. ನೋಡಿ, ಇದು ಕಟ್ ಮಾಡಿ ಆಗಿದೆ. ಇವಾಗ ನೋಡ್ತೇನೆ ಇದಕ್ಕೆ ನಿಜವಾಗ್ಲೂ ಬೇರು ಬಂದಿದ್ಯೋ ಅಥವಾ ಬೇರು ಬಂದಿದ್ದ ಥರ ಕಾಣಿಸ್ತಾ ಇತ್ತು ಅಂತ ನೋಡ್ತೇನೆ. ನೋಡಿ, 2 ತಿಂಗಳ ಹಿಂದೆ ಕಟ್ಟಿದ್ವಿ ನಾವು ಇದನ್ನ.
ಬರೋಬ್ಬರಿ 2 ತಿಂಗಳಾಯ್ತಲ್ಲ. ಈಗೂ ತೇವಾಂಶ ಉಂಟು ನೋಡಿ ಕೋಕೋಪೀಟ್ ಹಾಕಿದ್ದಕ್ಕೆ. ಹಾಂ ಹಾಂ, ಪರಿಮಳ ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ ಇದಕ್ಕೆ. ಮಾರ್ಕೆಟಲ್ಲಿ ಇದಕ್ಕೆ ಸಿಕ್ಕಾಪಟ್ಟೆ ರೇಟ್ ಇದೆ ವೀಕ್ಷಕರೇ. ಇದಕ್ಕೆ ಇದರ ಒಂದು ತೊಗಟೆ ಮತ್ತು ಎಲೆಗಳಿಗೆ 1 ಕೆಜಿಗೆ 1,500 ರೂಪಾಯಿವರೆಗೆ ರೇಟ್ ಇದೆ. ತುಂಬ ರೇಟ್ ಇದೆ ಇದಕ್ಕೆ.
ವಾ.
ಅಯ್ಯೋ, ಮಣ್ಣೆ ಕಿತ್ತು ಹೋಗ್ಬಿಡ್ತು. ಶೇ, ಇಲ್ಲಿ ನೋಡಿ, ಬೇರುಗಳು ತುಂಬ ಕಟ್ಟಾಗ್ಬಿಡ್ತಲ್ಲ.
ಹೌದು, ತುಂಬ ಬೇರು ಬಂದಿತ್ತು.
ಇಲ್ಲಿ ನೋಡಿ, ಬೇರು ಸಿಕ್ಕಾಪಟ್ಟೆ ಬಂದಿತ್ತು.
ನೀವು ಕೆಳಗಿಟ್ಟೆ ಬಿಸಬೇಕಿತ್ತದು.
ಇಲ್ಲಿ ನೋಡಿ, ಬೇರುಗಳು ಕಟ್ಟಾಗ್ಬಿಡ್ತು ವೀಕ್ಷಕರೇ, ತುಂಬ ಬೇರು ಬಂದಿದ್ವು. ಶೇ.
ನೋಡಿ, 2 ತಿಂಗಳ ಹಿಂದೆ ಮಾಡಿದ್ದೆ ನಾವಿದು. ಈಗಾಗಲೇ ಒಂದು ಹೊಸ ಗಿಡ ಆಗ್ಬಿಡ್ತು ನಮ್ಗೆ ಒಂದು ಗಿಡದಲ್ಲಿ.
ನೋಡಿ, 2 ತಿಂಗಳ ಹಿಂದೆ ಕಟ್ಟಿರುವಂಥ ಕಸಿ ಇದು ಇವಾಗ ಮತ್ತೊಂದು ಗಿಡ ಆಗಿ ರೆಡಿ ಆಯಿತು. ಇದು ಇವಾಗ ಮತ್ತೊಂದು ಗಿಡ.
ನೋಡಿ ಸಹ, ಮತ್ತು ತೋರಿಸುವ ನಮ್ಮ ವೀಕ್ಷಕರೇ, ಮತ್ತದು ಬೇರೆ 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 ಅಂಟಿಸಿದಾರೆ ಅಂತ ತಿಳಿತಾರೆ ಇಲ್ಲಾಂದರೆ. ನೋಡಿ, ಇದು ಬೇರೆ ಅಂಟಿಸಿದ್ದೆಲ್ಲ ನೋಡಿ, ಅದಕ್ಕೆ ಬಂದಿರೋಂಥ ಬೇರು ನೋಡಿ, ಕರೆಕ್ಟಾಗಿ ಗೊತ್ತಾಗ್ತದೆ ನೋಡಿ. ನಾವು ಇಲ್ಲಿ ಇದನ್ನು ಪೀಲ್ ಆಫ್ ಮಾಡಿದ್ವಲ್ಲ, ಇಲ್ಲಿ ಪೀಲ್ ಆಫ್ ಮಾಡಿದ್ವಿ.
ಇದನ್ನು ಪೀಲ್ ಆಫ್ ಮಾಡಿದ್ವಿ.
ಈ ಕಡೆಯಿಂದ ಈಚೆಯಿಂದ ಬಂದಿದೆ ನೋಡಿ ಬೇರು. ಅಂದರೆ ಏನಾಗುತ್ತೆ ಅದರಲ್ಲಿ ಅಂತ ಹೇಳಿದರೆ, ಈ ಸ್ಕಿನ್ನಿಂದ ಪೋಷಕಾಂಶ ಹೋಗ್ತಾ ಇರುತ್ತೆ ಅಲ್ಲ.
ಈ ಸ್ಕಿನ್ನಿಂದ ಇಲ್ಲಿ ಪೋಷಕಾಂಶಗಳು ಈ ಮುಂದಿನ ದಂಟಿಗೆ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ನಾವು ಈ ಸ್ಕಿನ್ನನ್ನು ಕಟ್ ಮಾಡಿದಾಗ ಆ್ಯಕ್ಚುಲಿ ಅದರ ಆಹಾರ ಎಲ್ಲ ಸ್ಕಿನ್ ಥ್ರೂ ಹೋಗುತ್ತೆ, ಅದು ಚರ್ಮದ ಥ್ರೂ ಹೋಗುತ್ತೆ. ನಾವು ಸ್ಕಿನ್ನನ್ನು ಕಟ್ ಮಾಡಿದವಾಗ, ಕಟ್ ಮಾಡಿ ಇಲ್ಲಿ ಮಣ್ಣನ್ನು ಮೆತ್ತಿದವಾಗ ಈ ಒಂದು ಗಿಡ, ಈ ಒಂದು ಚರ್ಮ ಇದೆ, ಅದು ಆಹಾರಕ್ಕಾಗಿ ಸರ್ಚ್ ಮಾಡುತ್ತೆ. ಸೊ ಇದಕ್ಕೆ ಇಲ್ಲಿಂದ ಆಹಾರದ ಒಂದು ಪೂರೈಕೆ ಇಲ್ದಿದ್ದಕ್ಕೆ ಮಣ್ಣಲ್ಲಿರುವಂಥ ಪೋಷಕಾಂಶಗಳನ್ನು ಹೀರಿಕೊಂಡು ಅದಕ್ಕೆ ಆಬ್ವಿಯಸ್ಲಿ ಅದಕ್ಕೆ ಬೇರುಗಳು ಬಿಡಲೇಬೇಕಾಗುತ್ತೆ. ಸೊ ಆವಾಗ ಅದು ಬೇರು ಬಿಟ್ಟು ಒಂದು ಹೊಸ ಗಿಡವಾಗಿ ಪರಿವರ್ತನೆ ಆಗ್ತದೆ. ನೋಡಿ, ತುಂಬ ಚೆನ್ನಾಗಾಗಿದೆ ವೀಕ್ಷಕರೇ. ಇದರ ಬಗ್ಗೆ, ಈ ಒಂದು ಕಸಿಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ, ಈ ಒಂದು ಕಸಿಯನ್ನು ಕಟ್ಟುವಾಗ ನಾವು ಸಂಚಿಕೆಯನ್ನು ಅದರ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರಾಪ್ ಮಾಡಿಡ್ತೇನೆ. ನೀವು ಅಲ್ಲಿಂದ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬೋದಾಗಿದೆ ವೀಕ್ಷಕರೇ. ಮತ್ತು ಇದನ್ನು ನಾಟಿ ಮಾಡಲಿಕ್ಕೆ ಏನು ಜಾಸ್ತಿ ಏನು ಮಾಡಬೇಕಂತ ಇಲ್ಲ. 1.5 ಅಡಿ ಆಳ, 1.5 ಅಡಿ ಉದ್ದಗಲದ ಒಂದು ಗುಂಡಿನ ತಕ್ಕೊಂಡು ಅದರ ಒಳಗಡೆ ಡೈರೆಕ್ಟ್ ನೆಡುವಂಥದ್ದು. ಇದನ್ನು ನಾಟಿ ಮಾಡಲಿಕ್ಕೆ ಒಳ್ಳೆಯ ಸಮಯ ಯಾವುದಪ್ಪ ಅಂತ ಹೇಳಿದರೆ, ಮುಂಗಾರಿನಲ್ಲಿ ನೀವು ಇದನ್ನು ನಾಟಿ ಮಾಡಬೇಕು. ಯಾಕಂತ ಹೇಳಿದರೆ ಮುಂಗಾರಿನ ಇದಕ್ಕೆ ನಾಟಿ ಮಾಡಿದವಾಗ ಸ್ವಲ್ಪ ಒಂದು 15 ದಿನ ತನಕ ಇದಕ್ಕೆ ನೀರು ಬೇಕಾಗುತ್ತೆ. ಅದರ ನಂತರ ನೀವು ಯಾವುದೇ ಒಂದು ಕಾಲಕ್ಕೂ ಕೂಡ ಇದಕ್ಕೆ ನೀರನ್ನು, ಒಂದು ಹನಿ ನೀರನ್ನು ಪೂರೈಕೆ ಮಾಡದಿದ್ರೂ ಕೂಡ ಇದು ಅದರಷ್ಟಕ್ಕೆ ತಾನೇ ಬೆಳ್ಕೊತ ಹೋಗುತ್ತೆ. ಇದರಲ್ಲಿ ಎಲೆಗಳನ್ನು ನೀವು ಕಿತ್ಕೋಬೋದು, ಇದರಲ್ಲಿ ಮೊಗ್ಗುಗಳನ್ನು ಕಿತ್ಕೋಬೋದು, ಇದರಲ್ಲಿ ತೊಗಟೆಗಳನ್ನು ನೀವು ಕಿತ್ಕೊಳ್ಬೋದು ವೀಕ್ಷಕರೇ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಮರು ವರ್ಷ ಇದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇದಕ್ಕೆ ಮೊಗ್ಗುಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ, ಒಂದು ಫಲ ಬಿಡ್ತಾ ಇರುವಂಥ ಒಂದು ಗಿಡದ ಒಂದು ಟೊಂಗೆಗೆ ನಾವು ಇದರ ಒಂದು ಕಸಿಯನ್ನು ಮಾಡಿದ್ವಿ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಇದಕ್ಕೆ ದಾಲ್ಚಿನ್ನಿ ಮೊಗ್ಗುಗಳಿದ್ದಾವೆ. ಇದೇ ಮೊಗ್ಗುಗಳು ತುಂಬ ಬೆಲೆ ಬಾಳುವಂಥ ಮೊಗ್ಗುಗಳು ನೋಡಿ. ಇದಕ್ಕೆ ಮರು ವರ್ಷನೇ ಇದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ.
ಮತ್ತು ನಿಮಗೆ ಈ ಥರ ಏರ್ ಲೇಯರಿಂಗ್ ಗ್ರಾಫ್ಟಿಂಗ್ ಮಾಡಿರುವಂಥ ಗಿಡಗಳು ನಿಮಗೆ ಬೇಕಾದರೆ ನಮಗೆ ಮುಂಚಿತವಾಗಿ ನೀವು ತಿಳಿಸಿ ವೀಕ್ಷಕರೇ. ನಾವು ಈ ವರ್ಷ ಇದಕ್ಕೆ ಏರ್ ಲೇಯರಿಂಗ್ ಗ್ರಾಫ್ಟಿಂಗನ್ನು ಕಟ್ಟಿ ಮುಂದಿನ ಒಂದು ಮುಂಗಾರಿನ ಮುಂಚೆ ನಿಮಗೆ ಪೂರೈಕೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾವುದೇ ಗಿಡದ ಒಂದು ಕಸಿಯನ್ನು ತೋರಿಸಲಿಕ್ಕೆ ಇದ್ದರೆ ನಿಮಗೆ ನಮಗೆ ಕಮೆಂಟ್ ಮಾಡಿ ಹೇಳಿ. ಆ ಗಿಡದ ಕಸಿಯನ್ನು ಯಾವ ರೀತಿಯಾಗಿ ಸುಲಭವಾಗಿ ಮನೆಯಲ್ಲೇ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಿಮಗೆ ಒದಗಿಸ್ತೇವೆ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.